ನಮಸ್ಕಾರ ಮಕ್ಕಳೇ, ಇದು ಆರನೆಯ ತರಗತಿಯ ಕುತೂಹಲ ವಿಜ್ಞಾನ ಪಠ್ಯಪುಸ್ತಕವಾಗಿದ್ದು ಭಾಗ ಒಂದು ಅಧ್ಯಾಯ ಐದು ಉದ್ದದ ಅಳತೆ ಮತ್ತು ಚಲನೆ. ಈ ಪಾಠದ ಕೊನೆಗೆ ಕೇಳಲಾದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಕೋಷ್ಟಕ ಐದು ಪಾಯಿಂಟ್ ಐದರ ಕಂಬ ಸಾಲು ಒಂದರಲ್ಲಿ ಕೆಲವು ಉದ್ದಗಳನ್ನು ನೀಡಲಾಗಿದೆ. ಕೆಲವು ಏಕಮಾನಗಳನ್ನು ಕಂಬ ಸಾಲು ಎರಡರಲ್ಲಿ ನೀಡಲಾಗಿದೆ. ಉದ್ದವನ್ನು ಅಳತೆ ಮಾಡುವ ಸೂಕ್ತ ಮಾನಗಳೊಂದಿಗೆ ಅವುಗಳನ್ನು ಹೊಂದಿಸಿ. ಕೋಷ್ಟಕ ಐದು ಪಾಯಿಂಟ್ ಐದನ್ನು ನೋಡೋಣ ಮಕ್ಕಳೇ. ಕಂಬ ಸಾಲು ಒಂದು, ಕಂಬ ಸಾಲ ಎರಡು. ದೆಹಲಿ ಮತ್ತು ಲಕ್ನೋಗಿರುವ ದೂರ ಕಿಲೋಮೀಟರ್ಗಳಲ್ಲಿ, ನಾಣ್ಯದ ದಪ್ಪ ಮಿಲಿಮೀಟರ್, ಅಳಸುವ ರಬ್ಬರ್ನ ಉದ್ದ ಸೆಂಟಿಮೀಟರ್, ಶಾಲೆಯ ಮೈದಾನದ ಉದ್ದ ಮೀಟರ್ಗಳಲ್ಲಿ ನಾವು ವ್ಯಕ್ತಪಡಿಸುತ್ತೇವೆ. ಇನ್ನು ಎರಡನೆಯ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಓದಿ ಮತ್ತು ಸರಿಯಾಗಿದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ವಾಕ್ಯದ ಎದುರಿಗೆ ಬರೆಯಿರಿ. ಮೊದಲನೆಯದಾಗಿ, ರಸ್ತೆಯಲ್ಲಿ ನೇರವಾಗಿ ಚಲಿಸುತ್ತಿರುವ ಕಾರಿನ ಚಲನೆ ಸರಳ ರೇಖಾತ್ಮಕ ಚಲನೆಗೆ ಉದಾಹರಣೆಯಾಗಿದೆ. ಈ ವಾಕ್ಯವು ಸರಿಯಾಗಿದೆ. ಎರಡನೆಯ ವಾಕ್ಯ, ನಿರ್ದೇಶಕ ಬಿಂದುವಿಗೆ ಸಂಬಂಧಿಸಿದಂತೆ ಯಾವುದೇ ವಸ್ತುವು ತನ್ನ ಸ್ಥಾನವನ್ನು ಬದಲಾಯಿಸುವುದನ್ನು ಚಲನೆ ಎನ್ನುತ್ತೇವೆ. ಇದು ಸರಿಯಾದ ವಾಕ್ಯ. ಮೂರನೆಯ ವಾಕ್ಯ, ಒಂದು ಕಿಲೋಮೀಟರ್ ಈಕ್ವಲ್ ಟು ಒಂದು ನೂರು ಸೆಂಟಿಮೀಟರ್. ಈ ವಾಕ್ಯ ತಪ್ಪಾಗಿದ್ದು ಒಂದು ಕಿಲೋಮೀಟರ್ ಈಕ್ವಲ್ ಟು ಒಂದು ಸಾವಿರ ಸೆಂಟಿ ಮಿಲಿಮೀಟರ್, ಒಂದು ಕಿಲೋಮೀಟರ್ ಈಕ್ವಲ್ ಟು ಒಂದು ಸಾವಿರ ಮೀಟರ್ ಆಗುತ್ತದೆ. ಇನ್ನು ಮೂರನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಉದ್ದದ ಅಳತೆಯ ಪ್ರಮಾಣಿತ ಏಕಮಾನವಲ್ಲ? ಇದಕ್ಕೆ ನಾಲ್ಕು ಉತ್ತರಗಳನ್ನು ಕೊಡಲಾಗಿದ್ದು ಮಿಲಿಮೀಟರ್, ಸೆಂಟಿಮೀಟರ್, ಕಿಲೋಮೀಟರ್, ಗೇಣು. ಇದಕ್ಕೆ ಉದ್ದದ ಅಳತೆಯ ಪ್ರಮಾಣಿತ ಏಕಮಾನ ಗೇಣು ಆಗಿರುವುದಿಲ್ಲ ಮಕ್ಕಳೇ. ಆದ್ದರಿಂದ ಆಪ್ಷನ್ ನಾಲ್ಕು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ನಿಮ್ಮ ಶಾಲೆ ಮತ್ತು ಮನೆಯಲ್ಲಿ ವಿವಿಧ ರೀತಿಯ ಮಾಪಕಗಳು ಅಥವಾ ಅಳತೆ ಪಟ್ಟಿಗಳನ್ನು ಹುಡುಕಿ. ಈ ಪ್ರತಿಯೊಂದು ಮಾಪಕಗಳನ್ನು ಬಳಸಿಕೊಂಡು ಅಳೆಯಬಹುದಾದ ಅತ್ಯಂತ ಚಿಕ್ಕ ಮೌಲ್ಯವನ್ನು ಕಂಡುಹಿಡಿಯಿರಿ. ನಿಮ್ಮ ವೀಕ್ಷಣೆಗಳನ್ನು ಕೋಷ್ಟಕದಲ್ಲಿ ದಾಖಲಿಸಿ. ಅಳತೆಯ ಪಟ್ಟಿ ಒಂದು ಮಿಲಿಮೀಟರ್, ಅಳತೆ ಮಾಡುವ ಟೇಪ್ ಒಂದು ಮಿಲಿಮೀಟರ್ ಅಥವಾ ಒಂದು ಇಂಚು, ಲೀಟರ್ ಜಾರ್ ಕಾಲು ಲೀಟರ್ ಅಥವಾ ಎರಡುನೂರ ಐವತ್ತು ಮಿಲಿಲೀಟರ್, ಪ್ರಯೋಗಾಲಯದಲ್ಲಿನ ಮಿಲಿಲೀಟರ್ ಜಾರುಗಳು ಒಂದು ಮಿಲಿಮೀಟರ್, ತೂಕ ಮಾಡುವ ಯಂತ್ರ ಒಂದು ಗ್ರಾಂ. ಇನ್ನು ಐದನೆಯ ಪ್ರಶ್ನೆ, ನಿಮ್ಮ ಶಾಲೆ ಮತ್ತು ಮನೆಯ ನಡುವಿನ ಅಂತರ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಎಂದು ಭಾವಿಸೋಣ. ಅದನ್ನು ಮೀಟರ್ಗಳಲ್ಲಿ ವ್ಯಕ್ತಪಡಿಸಿ. ಒಂದು ಕಿಲೋಮೀಟರ್ ಈಕ್ವಲ್ ಟು ಒಂದು ಸಾವಿರ ಮೀಟರ್. ಆದ್ದರಿಂದ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಅಂದರೆ ಹದಿನೈದು ನೂರು ಮೀಟರ್. ಇನ್ನು ಆರನೆಯ ಪ್ರಶ್ನೆ, ಒಂದು ಲೋಟ ಅಥವಾ ಬಾಟಲಿಯನ್ನು ತೆಗೆದುಕೊಳ್ಳಿ. ಗಾಜಿನ ಬಾಟಲಿಯ ತಳದ ವಕ್ರ ಭಾಗದ ಉದ್ದವನ್ನು ಅಳೆಯಿರಿ ಮತ್ತು ಅದನ್ನು ದಾಖಲಿಸಿ. ಉತ್ತರ, ಗಾಜಿನ ಬಾಟಲಿಯ ತಳದ ವಕ್ರ ಭಾಗದ ಉದ್ದ ಅಳ ಅಳೆಯಲು ದಾರವನ್ನು ತೆಗೆದುಕೊಳ್ಳಬೇಕು. ದಾರದಿಂದ ತಳವನ್ನು ಅಳೆದು ಅದನ್ನು ಅಳತೆ ಪಟ್ಟಿಯಲ್ಲಿ ನೋಡಿದಾಗ ಉದ್ದ ತಿಳಿಯುತ್ತದೆ. ಇನ್ನು ಏಳನೆಯ ಪ್ರಶ್ನೆ, ನಿಮ್ಮ ಸ್ನೇಹಿತರ ಎತ್ತರವನ್ನು ಅಳೆಯಿರಿ ಮತ್ತು ಅದನ್ನು ಮೀಟರ್, ಸೆಂಟಿಮೀಟರ್ ಮತ್ತು ಮಿಲಿಮೀಟರ್ಗಳಲ್ಲಿ ವ್ಯಕ್ತಪಡಿಸಿ. ಸ್ನೇಹಿತರು ಮೀಟರ್, ಸೆಂಟಿಮೀಟರ್ ಮತ್ತು ಮಿಲಿಮೀಟರ್ ಎಂದು ಇಲ್ಲಿ ಪಟ್ಟಿಯನ್ನು ಮಾಡೋಣ. ಅದರಲ್ಲಿ ವಿನಯ್ ಒಂದು ಪಾಯಿಂಟ್ ಮೂರು ಮೀಟರ್, ಸೆಂಟಿಮೀಟರ್ಗಳಲ್ಲಿ ನೂರ ಮೂವತ್ತು ಸೆಂಟಿಮೀಟರ್, ಮಿಲಿಮೀಟರ್ಗಳಲ್ಲಿ ಹದಿಮೂರು ನೂರು ಮಿಲಿಮೀಟರ್. ನಿಖಿಲ್ ಒಂದು ಪಾಯಿಂಟ್ ಎರಡು ಮೀಟರ್, ನೂರ ಇಪ್ಪತ್ತು ಸೆಂಟಿಮೀಟರ್, ಮೀ ಮಿಲಿಮೀಟರ್ಗಳಲ್ಲಿ ಹದಿನಾಲ್ಕು ನೂರು ಮಿಲಿಮೀಟರ್. ಅದೇ ರೀತಿಯಾಗಿ ಶ್ರೇಯಾ ಒಂದು ಪಾಯಿಂಟ್ ಐದು ಮೀಟರ್, ಸೆಂಟಿಮೀಟರ್ಗಳಲ್ಲಿ ನೂರ ಐವತ್ತು ಸೆಂಟಿಮೀಟರ್, ಮಿಲಿಮೀಟರ್ಗಳಲ್ಲಿ ಒಂದು ಹದಿನೈದು ನೂರು ಮಿಲಿಮೀಟರ್ಗಳಾಗಿದೆ ಮಕ್ಕಳೇ. ಅದೇ ರೀತಿಯಾಗಿ ಅಂಬಿಕಾ ಒಂದು ಪಾಯಿಂಟ್ ನಾಲ್ಕು ಎರಡು ಮೀಟರ್, ಸೆಂಟಿಮೀಟರ್ಗಳಲ್ಲಿ ನೂರ ನಲವತ್ತೆರಡು ಸೆಂಟಿಮೀಟರ್, ಮಿಲಿಮೀಟರ್ಗಳಲ್ಲಿ ಹದಿನಾಲ್ಕು ನೂರ ಇಪ್ಪತ್ತು ಮಿಲಿಮೀಟರ್ಗಳಾಗಿದೆ. ಇನ್ನು ಎಂಟನೆಯ ಪ್ರಶ್ನೆ, ನಿಮಗೆ ನಾಣ್ಯವೊಂದನ್ನು ನೀಡಿದೆ. ಆ ನಾಣ್ಯಗಳ ನಡುವೆ ಅಂತರವಿಲ್ಲದಂತೆ ಒಂದರ ನಂತರ ಒಂದರಂತೆ ಎಷ್ಟು ನಾಣ್ಯಗಳನ್ನು ಜೋಡಿಸಿ ನೋಟ್ ಪುಸ್ತಕದ ಹಾಳೆಯ ಉದ್ದದ ಅಳತೆ ಮಾಡಲು ಬೇಕಾಗಬಹುದು ಎಂಬುದನ್ನು ಅಂದಾಜಿಸಿ. ನಿಮ್ಮ ಅಂದಾಜನ್ನು ನೋಟ್ ಪುಸ್ತಕದ ಅದೇ ಪಾರ್ಶ್ವ ಉದ್ದವನ್ನು ಹದಿನೈದು ನೂರು ಸೆಂಟಿ ಹದಿನೈದು ಸೆಂಟಿಮೀಟರ್ ಉದ್ದದ ಅಳತೆ ಪಟ್ಟಿಯಿಂದ ಅಳೆಯಿರಿ ಮತ್ತು ನೀಡಿದ ನಾಣ್ಯದ ಉದ್ದವನ್ನು ಅಳೆಯಿರಿ. ನಂತರ ನಿಮ್ಮ ಉತ್ತರವನ್ನು ತಾಳೆ ನೋಡಿ. ಒಂದು ನಾಣ್ಯದ ವ್ಯಾಸ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ನೋಟ್ ಪುಸ್ತಕದ ಹಾಳೆಯ ಉದ್ದ ಮೂವತ್ತು ಸೆಂಟಿಮೀಟರ್. ಅಳತೆ ಮಾಡಲು ಬೇಕಾಗುವ ನಾಣ್ಯಗಳ ಸಂಖ್ಯೆ ಮೂವತ್ತು ಬಾರ್ ಎರಡು ಪಾಯಿಂಟ್ ಐದು. ಹಾಗಾದರೆ ಒಟ್ಟು ಹನ್ನೆರಡು ನಾಣ್ಯಗಳು. ಆದ್ದರಿಂದ ನೋಟ್ ಪುಸ್ತಕದ ಹಾಳೆಯ ಉದ್ದದ ಅಳತೆ ಮಾಡಲು ಅಂದಾಜು ಹನ್ನೆರಡು ನಾಣ್ಯಗಳು, ಅಂದರೆ ಮೂವತ್ತು ಸೆಂಟಿಮೀಟರ್ ಇರುವಂತಹ ನಾಣ್ಯಗಳು ಬೇಕು.
ಒಂಬತ್ತನೆಯ ಪ್ರಶ್ನೆ, ರೇಖೀಯ, ವೃತ್ತೀಯ ಮತ್ತು ಆಂದೋಲನ ಚಲನೆಗಳಿಗೆ ತಲಾ ಎರಡೆರಡು ಉದಾಹರಣೆಗಳನ್ನು ಕೊಡಿ. ಮೊದಲನೇದಾಗಿ ರೇಖೀಯ ಚಲನೆಗೆ ಉದಾಹರಣೆ, ತೆಂಗಿನ ಮರದಿಂದ ತೆಂಗಿನಕಾಯಿ ಕೆಳಗೆ ಬೀಳುವ ಚಲನೆ. ಎರಡು, ನೇರ ರಸ್ತೆಯಲ್ಲಿ ಚಲಿಸುತ್ತಿರುವ ಕಾರು. ಮೂರು, ನೇರವಾಗಿ ಚಲಿಸುತ್ತಿರುವ ಚೆಂಡು. ಇನ್ನು ವೃತ್ತೀಯ ಚಲನೆಗೆ ಉದಾಹರಣೆ, ಸೈಕಲ್ ಚಕ್ರದ ವೃತ್ತದ ಚಲನೆ, ಬಸ್ಸಿನ ಚಕ್ರದ ವೃತ್ತೀಯ ಚಲನೆ, ಫ್ಯಾನಿನ ರೆಕ್ಕೆಗಳ ಚಲನೆ. ಇನ್ನು ಆಂದೋಲನ ಚಲನೆ, ಗಡಿಯಾರದ ಗರಟದ ಚಲನೆ, ಓಡುವಾಗ ನಮ್ಮ ಕೈಗಳ ಚಲನೆ, ತೂಗುಯಾಲೆಯಲ್ಲಿ ತೂಗುತ್ತಿರುವ ಚಲನೆ. ಇನ್ನು ಹತ್ತನೆಯ ಪ್ರಶ್ನೆ, ನಿಮ್ಮ ಸುತ್ತಲಿನ ವಿವಿಧ ವಸ್ತುಗಳನ್ನು ವೀಕ್ಷಿಸಿ ಕೆಲವು ವಸ್ತುಗಳ ಉದ್ದವನ್ನು ಮಿಲಿಮೀಟರ್ನಲ್ಲಿ, ಕೆಲವನ್ನು ಸೆಂಟಿಮೀಟರ್ನಲ್ಲಿ, ಕೆಲವನ್ನು ಮೀಟರ್ನಲ್ಲಿ ವ್ಯಕ್ತಪಡಿಸುವುದು ಸುಲಭ. ಪ್ರತಿಯೊಂದು ವರ್ಗದಲ್ಲಿ ತಲಾ ಮೂರು ವಸ್ತುಗಳನ್ನು ಪಟ್ಟಿ ಮಾಡಿ ಮತ್ತು ಅವುಗಳನ್ನು ಕೋಷ್ಟಕ ಐದು ಪಾಯಿಂಟ್ ಆರರಲ್ಲಿ ನಮೂದಿಸಿ. ಮಕ್ಕಳೇ, ಮಿಲಿಮೀಟರ್ ನಾಣ್ಯದ ದಪ್ಪ, ರಟ್ಟಿನ ದಪ್ಪ, ಪ್ಲೇಟಿನ ದಪ್ಪವನ್ನು ನಾವು ಅಳತೆ ಮಾಡಬಹುದು. ಸೆಂಟಿಮೀಟರ್ ಪುಸ್ತಕದ ಅಗಲ, ಅಳತೆ ಪಟ್ಟಿಯ ಉದ್ದ, ಪೆನ್ನಿನ ಉದ್ದ, ಪೆನ್ಸಿಲಿನ ಉದ್ದ. ಅದೇ ರೀತಿಯಾಗಿ ಮೀಟರ್ನಲ್ಲಿ ಆಟದ ಮೈದಾನದ ಅಗಲ, ಕೊಠಡಿಯ ಉದ್ದ, ಕೊಠಡಿಯ ಅಗಲ, ಕೊಠಡಿಯ ಎತ್ತರವನ್ನು ನಾವು ನೋಡಬಹುದು. ಇನ್ನು ಹನ್ನೊಂದನೆಯ ಪ್ರಶ್ನೆ, ರೋಲರ್ ಕೋಸ್ಟರ್ ಹಳಿಯನ್ನು ಚಿತ್ರ ಒಂದು ಪಾಯಿಂಟ್ ಐದು ಪಾಯಿಂಟ್ ಒಂದು ಒಂಬತ್ತರ ಒಂದು ಕೋಷ್ಟಕ ನ ಕೋಸ್ಟರ್ನ ಹಳಿಯನ್ನು ನೀಡಲಾಗಿದೆ ಮಕ್ಕಳೇ. ಇಲ್ಲಿ ಚೆಂಡು ಎ ಬಿಂದುವಿನಿಂದ ಚೆಂಡು ಎ ಬಿಂದುವಿನಿಂದ ಬಿಂದುವಿನಿಂದ ಪ್ರಾರಂಭಗೊಂಡು ಎಫ್ ಬಿಂದುವಿನ ಮೂಲಕ ಹೊರಬರುತ್ತದೆ. ಈ ಬಿಂದುವಿನ ಮುಖಾಂತರ ಎಫ್ ಬಿಂದುವಿನ ಮುಖಾಂತರ ಹೊರಬರುತ್ತದೆ. ರೋಲರ್ ಕೋಸ್ಟರ್ನಲ್ಲಿ ಚೆಂಡಿನ ಚಲನೆಯ ವಿಧಗಳು ಮತ್ತು ಸಂಬಂಧಿತ ಹಳಿಯ ಭಾಗಗಳನ್ನು ಗುರುತಿಸಿ. ಎದಿಂದ ಬಿ ಈಕ್ವಲ್ ಟು ಇದು ರೇಖೀಯ ಚಲನೆಯಾಗಿದೆ. ಬಿದಿಂದ ಸಿ ವಕ್ರ ಚಲನೆಯಾಗಿದೆ. ಸಿದಿಂದ ಡಿ ಸಿದಿಂದ ಡಿಯು ಸಿದಿಂದ ಡಿದಿಂದ ಇಯು ವೃತ್ತೀಯ ಚಲನೆಯಾಗಿದೆ. ಇದಿಂದ ಎಫ್ ರೇಖೀಯ ಚಲನೆಯಾಗಿದೆ. ಇನ್ನು ಹನ್ನೆರಡನೆಯ ಪ್ರಶ್ನೆ, ತಸ್ನೀಮ್ ತಾನೇ ಮೀಟರ್ ಅಳತೆ ಪಟ್ಟಿಯನ್ನು ಮಾಡಲು ಇಚ್ಛಿಸುತ್ತಾಳೆ. ಅದಕ್ಕಾಗಿ ಅವಳು ಈ ಕೆಳಗಿನ ವಸ್ತುಗಳನ್ನು ಪರಿಗಣಿಸುತ್ತಾಳೆ. ಪ್ಲೈವುಡ್, ಕಾಗದ, ಬಟ್ಟೆ, ಸ್ಥಿತಿಸ್ಥಾಪಕ ರಬ್ಬರ್ ಮತ್ತು ಸ್ಟೀಲ್. ಇವುಗಳನ್ನು ಇವುಗಳಲ್ಲಿ ಯಾವುದನ್ನು ಆಕೆ ಉಪಯೋಗಿಸಬಾರದು ಮತ್ತು ಏಕೆ?
ತಸ್ಮೀನ್ ಬಟ್ಟೆ ಮತ್ತು ಸ್ಥಿತಿಸ್ಥಾಪಕ ರಬ್ಬರ್ಗಳಿಂದ ಅಳತೆ ಪಟ್ಟಿ ಮಾಡಲು ಬರುವುದಿಲ್ಲ, ಏಕೆಂದರೆ ಈ ಮೂರು ವಸ್ತುಗಳು ನಿಖರವಾದ ಆಕಾರವನ್ನು ಹೊಂದಲು ಅಸಮರ್ಥವಾಗಿವೆ. ಪ್ಲೈವುಡ್ ಮತ್ತು ಸ್ಟೀಲ್ ವಸ್ತುಗಳು ನಾವು ನೀಡಿದ ಆಕಾರದಲ್ಲಿ ಸ್ಥಿರವಾಗಿರುತ್ತವೆ ಮತ್ತು ಅಳತೆ ನಿಖರವಾಗಿ ಸ್ಥಿರವಾಗಿರುತ್ತದೆ. ಕಾಗದ, ಬಟ್ಟೆ, ಸ್ಥಿತಿಸ್ಥಾಪಕ ಸ್ಥಿತಿಸ್ಥಾಪಕ ರಬ್ಬರ್ಗಳಿಂದ ಮಾಡಿದ ಅಳತೆ ಪಟ್ಟಿಯು ನಿಖರವಾದ ಸ್ಥಿರವಾದ ಅಳತೆಯನ್ನು ನೀಡುವುದಿಲ್ಲ. ಇಲ್ಲಿ ಸ್ಥಿತಿಸ್ಥಾಪಕ ರಬ್ಬರ್ಗಳಿಂದ ಮಾಡಿದ ಅಳತೆ ಪಟ್ಟಿಯು ನಿಖರವಾದ ಸ್ಥಿರವಾದ ಅಳತೆಯನ್ನು ಹೊಂದಿರುವುದಿಲ್ಲ ಮಕ್ಕಳೇ. ಇನ್ನು ಹದಿಮೂರನೆಯ ಪ್ರಶ್ನೆ, ಉದ್ದದ ಏಕಮಾನವನ್ನು ಪರಿವರ್ತಿಸಲು ಕಾರ್ಡ್ ಆಟವೊಂದನ್ನು ಆಲೋಚಿಸಿ, ಅಭಿವೃದ್ಧಿಪಡಿಸಿ ಮತ್ತು ಸ್ನೇಹಿತರೊಂದಿಗೆ ಆಟವಾಡಿ. ಮಕ್ಕಳೇ, ಇಲ್ಲಿ ಒಂದು ಮೀಟರ್ ಕಾರ್ಡ್ ದೊರೆತರೆ ಅದನ್ನು ನೂರು ಸೆಂಟಿಮೀಟರ್ನೊಂದಿಗೆ, ಅದೇ ರೀತಿಯಾಗಿ ಒಂದು ಕಿಲೋಮೀಟರ್ ಕಾರ್ಡ್ ದೊರೆತರೆ ಅದನ್ನು ಒಂದು ಸಾವಿರ ಮೀಟರ್ನೊಂದಿಗೆ ಹೊಂದಿಸುವ ರೀತಿ ವಿಭಿನ್ನ ಇಲ್ಲಿ ಉದ್ದ ಮತ್ತು ಅನುಗುಣವಾದ ಘಟಕಗಳೊಂದಿಗೆ ಕಾರ್ಡ್ಗಳನ್ನು ರಚಿಸಿ ಆಡಬೇಕು. ವಿಭಿನ್ನ ಉದ್ದಗಳು ಮತ್ತು ಅನುಗುಣವಾದ ಘಟಕಗಳೊಂದಿಗೆ ಅಂದರೆ ಮಿಲಿಮೀಟರ್, ಸೆಂಟಿಮೀಟರ್, ಕಿಲೋಮೀಟರ್ ಕಾರ್ಡ್ಗಳನ್ನು ರಚಿಸ್ ರಚಿಸಬೇಕು. ಪ್ರತಿಯೊಂದು ಕಾರ್ಡ್ ಒಂದು ಘಟಕದಲ್ಲಿ ಉದ್ದವನ್ನು ಹೊಂದಿರಬೇಕು ಮತ್ತು ಆಟಗಾರರು ಅದರ ಮತ್ತೊಂದು ಘಟಕವನ್ನು ಹೊಂದಿಸಬೇಕು. ಉದಾಹರಣೆಗೆ, ಒಂದು ನೂರು ಸೆಂಟಿಮೀಟರ್ ಕಾರ್ಡ್ನೊಂದಿಗೆ ದೊರೆತರೆ ಒಂದು ಮೀಟರ್ನೊಂದಿಗೆ ಹೊಂದಿಸಬೇಕು. ಒಂದು ಮೀಟರ್ ಕಾರ್ಡ್ ದೊರೆತರೆ ಒಂದು ನೂರು ಸೆಂಟಿಮೀಟರ್ನೊಂದಿಗೆ ಹೊಂದಿಸಬೇಕು. ಒಂದು ಕಿಲೋಮೀಟರ್ ಕಾರ್ಡ್ ದೊರೆತರೆ ಒಂದು ಸಾವಿರ ಮೀಟರ್ನೊಂದಿಗೆ ಹೊಂದಿಸಬೇಕು. ಈ ರೀತಿಯಾಗಿ ನಾವು ಉದ್ದದ ಏಕಮಾನವನ್ನು ಪರಿವರ್ತಿಸಲು ಕಾರ್ಡ್ ಆಟಗಳನ್ನು ಆಡಬಹುದು. ಮಕ್ಕಳೇ, ನೀವು ಇದನ್ನು ಆಟವಾಡಿ ನಿಮ್ಮ ಸ್ನೇಹಿತರೊಂದಿಗೆ. ಇದುವರೆಗೂ ಈ ವಿಜ್ಞಾನವಾದ ಕುತೂಹಲ ಭಾಗದಿಂದ ಅಧ್ಯಾಯ ಐದು ಉದ್ದದ ಅಳತೆ ಮತ್ತು ಚಲನೆ ಈ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.